ಗುರು ಏನು ಮಾಡಿದ್ರು ಅದಕ್ಕೊಂದು ಅರ್ಥ ಇರುತ್ತೆ, ನಾವು ಅದು ಅನುಮಾನ ಪಡಬಾರ್ದು. ಗುರು ಶಿಕ್ಷೆ ಕೊಟ್ಟರು ಅದಕ್ಕೆ ಬಹಳ ಅರ್ಥ ಇರುತ್ತೆ ಅಂತ. ಶೃಂಗೇರಿಯಲ್ಲಿ ಚಂದ್ರಶೇಖರ ಭಾರತಿ ಸ್ವಾಮಿಗಳು ಅಂತ ಒಬ್ರಿದ್ರು. ಅವರ ಮಠದಲ್ಲಿ ಕೆಲಸ ಮಾಡ್ತಿದ್ದವನೊಬ್ಬ ಇದ್ದ. ಆತ ನೆಲ ಒರೆಸ್ಬೇಕಾದ್ರೆ ಸರಿಯಾಗಿ ಕೂತು ನೆಲ ಒರೆಸ್ತಿರ್ಲಿಲ್ವಂತೆ. ಅಂದ್ರೆ ಸುಮ್ಮನೆ ಹಿಂಗೆ ಅರ್ಧಂಬರ್ಧ ಬೊಕ್ಕೊಂಡು ಹಿಂಗೆ ಹಿಂಗೆ ನೆಲ ಒರೆಸ್ತಾ ಇದ್ನಂತೆ. ಅವಾಗ ಚಂದ್ರಶೇಖರ ಭಾರತಿ ಸ್ವಾಮಿಗಳು ಏನ್ ಮಾಡಿದ್ರಂತ, ಅವ್ರ ಹತ್ರ ಒಂದು ತಾಮ್ರದ ತಮ್ಗೆ ಇತ್ತು. ಆ ತಾಮ್ರದ ತಮ್ಗೆ ತಗೊಂಡು ಅವ್ನು ಒಂದ್ ಹಿಂಗೆ ಎಸಿತಾರಂತೆ. ಎಸಿತಿದ್ದಂಗೆ ಆ ತಾಮ್ರದ ತಮ್ಗೆ ಬಂದು ಅವ್ನು ಮೊಣಕಾಲಿಗೆ ಬೀಳತ್ತಂತೆ. ಮೊಣಕಾಲಿಗೆ ಬೀಳ್ತಿದ್ದಂಗೆ ಅವ್ನು ಕುತ್ಕೊಂಡ್ಬಿಡ್ತಾನಂತ ಕೆಳಗೆ. ಅವಾಗ ಗೊತ್ತಾಯ್ತು, ಓ ಗುರುಗಳು ಹೊಡೆದ್ರಪ್ಪ ಅಂದ್ಬಿಟ್ಟು ಮತ್ತೆ ಕುತ್ಕೊಂಡು ಒರೆಸ್ಲಿಕ್ಕೆ ಶುರು ಮಾಡ್ತಾರೆ. ಅವಾಗ ಮೇಲ್ನೋಟಕ್ಕೆ ಅವ್ರು ಏನ್ ಅನ್ಕೊಂಡ್ರು, ನಾನು ಕುತ್ಕೊಂಡು ಒರೆಸ್ತಿರ್ಲಿಲ್ಲಲ್ಲ, ಅದಕ್ಕೆ ಗುರುಗಳು ತಾಮ್ರದ ತಮ್ಗೆ ತಗೊಂಡು ನನ್ಗೆ ಹೊಡೆದ್ರು, ಇನ್ಮೇಲೆ ಕುತ್ಕೊಂಡು ಒರೆಸ್ತೀನಿ ಬಿಡಪ್ಪ ಅಂತ ಅನ್ಕೊಂಡ್ರು. ಆಮೇಲೆ ಸ್ವಲ್ಪ ವರ್ಷಗಳಾದ್ಮೇಲೆ ಆತ ಚಂದ್ರಶೇಖರ್ ಭಾರತಿ ಸ್ವಾಮಿಗಳು ಒಂದ್ಸಲ ನನಗೆ ಅಚಾನಕ್ ಕೇಳಿದ್ರಂತೆ, ಏನಪ್ಪ ನಿನಗೆ ಮೊಣಕಾಲು ನೋವು ಬರ್ತಿತ್ತಲ್ಲ, ಈಗ ಹೇಗಿದೆ ಮೊಣಕಾಲು ನೋವು ಅಂತ. ಆತ ಅಂದಂತೆ, ಇವಾಗ ಮೊಣಕಾಲು ನೋವೇ ಇಲ್ಲ ಸ್ವಾಮಿ, ಯಾವತ್ತು ಹೋಗ್ಬಿಟ್ಟಿದೆ, ಮೊಣಕಾಲು ನೋವೇ ಇಲ್ಲ ನನಗೆ, ಎಷ್ಟೋ ದಿನಗಳಾಯ್ತು ಅಂತ. ಅವಾಗ ಗೊತ್ತಾಗತ್ತಂತೆ, ಅಂದ್ರೆ ಅವಾಗ ಯಾವಾಗ ಚಂದ್ರಶೇಖರ ಭಾರತಿ ಸ್ವಾಮಿಗಳು ತಮ್ಗೆ ತಗೊಂಡು ಹೊಡೆದ್ರು ಅದು ಬೀಳ್ತಿದ್ದಂಗೆ ಮೊಣಕಾಲು ನೋವು ಹೊಟ್ಟೋಯ್ತು ಅಂತ. ಅಂದ್ರೆ ಮೇಲ್ನೋಟಕ್ಕೆ ಗುರು ಶಿಕ್ಷೆ ಕೊಟ್ಟ, ಗುರು ಹೊಡೆದ, ಆದ್ರೆ ಏನಾಯ್ತು, ಅದು ವರ ಆಯ್ತು. ಅಂದ್ರೆ ಅದು ನೋವನ್ನು ನಿವಾರಣೆ ಮಾಡ್ತು ಅಂತ. ಅಂದ್ರೆ ಗುರು ಅದೊಂದು ಶಿಕ್ಷೆ ಕೊಟ್ಟ ಹೊಡೆದ ಅಂತಂದ್ರು ಅದು ನಮ್ಮನ್ನು ಉದ್ಧಾರ ಮಾಡುತ್ತೆ ಅಂತ ತಾತ್ಪರ್ಯ.